ನಮಸ್ಕಾರ, ನಮ್ಮ ಹೆಸರು ರತ್ನಮ್ಮ ಅಂತ ಹೇಳ್ಬಿಟ್ಟು, ನಮ್ಮ ಕೋಲಾರ ಡಿಸ್ಟಿಕ್ ಶ್ರೀನಿವಾಸಪುರ ತಾಲೂಕು ಗುಂಡಮನತ್ತ ಗ್ರಾಮ. ನಮ್ಮದು ಮೇಯ್ನ್ ಈ ಪ್ರಾಜೆಕ್ಟು ಸ್ಟಾರ್ಟ್ ಮಾಡಿದ್ದು 2017ರಲ್ಲಿ. ನಾವು ತೀರಾ ಬರಗಾಲ ಇದ್ದಾಗ, ಅವಾಗ ರಾಜ್ಯದಲ್ಲಿ ಹೆಚ್ಚು ಬೇಡಿಕೆ ಇತ್ತು ಸಿರಿಧಾನ್ಯಗಳಿಗೆ. ಅಂದರೆ ಕಡಿಮೆ ನೀರಲ್ಲಿ ಬೆಳೆ ಬೆಳಿಬೋದು ಅನ್ನೋ ಉದ್ದೇಶದಿಂದ ಅವಾಗ ನಾವು ಆ್ಯಸ್ ಎ ಫಾರ್ಮರ್ ಆಗಿ ನಮಗೆ ತುಂಬ ನೀಡಿತ್ತು, ಅವಶ್ಯಕತೆ ಇತ್ತು. ಅದು ನಮ್ಮ ಜಿಲ್ಲೆಯಲ್ಲಿ ತುಂಬ ಸ್ಪೆಷಲ್ ಆಗಿ ಕೋಲಾರ ಜಿಲ್ಲೆಯಲ್ಲಿ ಅವಾಗ ನಾವು ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದು. ಸಿರಿಧಾನ್ಯಗಳ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿ, ಅದರಲ್ಲೇ ಟೆಕ್ನಿಕಲ್ ಸಪೋರ್ಟ್ ತಗೊಂಡು, ಯೂನಿವರ್ಸಿಟಿಯಿಂದ, ಡಿಪಾರ್ಟ್ಮೆಂಟ್ಸಿಂದ ಟೆಕ್ನಿಕಲ್ ಆಗಿ ಸಪೋರ್ಟ್ ತಗೊಂಡು, ರೈತರಿಗೆಲ್ಲ ಬಿತ್ತನೆ ಬೀಜ ಕೊಟ್ಟು, ಅದನ್ನೇ ನಾವು ಒಂದು ಸ್ಮಾಲ್ ಸ್ಕೇಲಲ್ಲಿ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಮಿಲೆಟ್ಸ್ ಯೂನಿಟ್ ಮಾಡಿಕೊಂಡು ತಾಲೂಕು ನಮ್ಮ ಒಂದು ಹಳ್ಳಿಯಲ್ಲಿ ಪ್ರಾಜೆಕ್ಟ್ ಮಾಡಿ ಒಂದು ಈಗ ಅದು ಒಂದು ಯಾವ ರೀತಿ ಆಗಿದೆ ಅಂದರೆ, ಸ್ಮಾಲ್ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿ ಈ ಥರ ಈವೆಂಟ್ಸಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಮತ್ತು ಅವತ್ತು 7 ಇಯರ್ಸ್ ಜರ್ನಿಯಿಂದ ಕಂಟಿನ್ಯೂಸ್ ಆಗಿ ಮಿಲೆಟ್ಸ್ ಮೇಳ ಆಗಿರ್ಬೋದು, ನ್ಯಾಷನಲ್ ಲೆವೆಲಲ್ಲಿ ನಡೆಯುವಂಥ ಮಿಲೆಟ್ ಮೇಳದಲ್ಲಿ ಸ್ಟಾಲ್ ಹಾಕ್ಕೊಂಡು, ಇಲಾಖೆ ಸಪೋರ್ಟ್ ತಗೊಂಡು ನಾವು ಒಂದು ಮಿಲೆಟ್ಸೇ ಮೇಯ್ನ್ ನಮ್ದು ಈ ಪ್ರಾಜೆಕ್ಟ್ ಆಗಿ ನಡೀತಾ ಇದೆ. ಅಂದರೆ ಅವಾಗ ಸ್ಮಾಲ್ ಸ್ಕೇಲಲ್ಲಿ ಸ್ಟಾರ್ಟ್ ಮಾಡಿದ್ದು ಇವಾಗ ಒಂದು ದೊಡ್ಡ ಮಟ್ಟಕ್ಕೆ ಮಾರ್ಕೆಟಿಂಗ್ ಚೆನ್ನಾಗಿ ನಡೀತಾ ಇದೆ. ಒಳ್ಳೆ ಅವೇರ್ನೆಸ್ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಅದ್ರ ಬಗ್ಗೆ ನಾವು ಒಂದಷ್ಟು ಅವೇರ್ನೆಸ್ ತಿಳ್ಕೊಂಡು, ಜನರಿಗೂ ಅವೇರ್ನೆಸ್ ಕೊಟ್ಟು, ಅದ್ರ ಜೊತೆಲಿ ನಮ್ಮಲ್ಲಿ ಸ್ಪೆಷಲಾಗಿ ನಮ್ಮದೇ ಒಂದು ವೇದಿಕ್ ಬ್ರ್ಯಾಂಡಿಂಗ್ ಮಾಡಿಕೊಂಡು, ಅದರಲ್ಲಿ ಸಿರಿಧಾನ್ಯಗಳು ಇನ್ಸ್ಟೆಂಟ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಇನ್ಸ್ಟೆಂಟ್ ದೋಸೆ ಹಿಟ್ಟು, ಎಲ್ಲ ಸಿರಿಧಾನ್ಯಗಳಲ್ಲೂ ಬಿತ್ತನೆ ಬೀಜ ಮತ್ತು ವ್ಯಾಲ್ಯೂ ಅಡಿಷನ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ನಮ್ಮ ಲೋಕಲ್ ಸಿಗುವಂಥ ಕೆಲವು ಪ್ರಾಡಕ್ಟ್ಸ್, ರಾ ಮೆಟೀರಿಯಲ್ಸು, ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಮ್ಯಾಂಗೋ ಎಲ್ಲ ಹೆಚ್ಚಾಗಿ ನಾವು ಬೆಳಿತೀವಿ. ಮ್ಯಾಂಗೋ ಪಿಕ್ಕಲ್ ಆಗಿರ್ಬೋದು, ಬೇರೆ ಬೇರೆ ಇನ್ಸ್ಟೆಂಟ್ ಪ್ರಾಡಕ್ಟ್ಸ್, ನಮ್ಮ ಲೋಕಲ್ ಸಿಗುವಂಥ ಪ್ರಾಡಕ್ಟ್ಸ್ ನಮ್ಮದೇ ಒಂದು ಬ್ರ್ಯಾಂಡಿಂಗಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ವಿ. ಚೆನ್ನಾಗಿ ನಡೀತಾ ಇದೆ. ಈ ಥರ ಈವೆಂಟ್ಸಿಂದ ನಮಗೊಂದು ಮಾರ್ಕೆಟಿಂಗ್ ಎಲ್ಲ ತುಂಬ ಹೆಲ್ಪ್ ಆಗಿದೆ. ಇದರಿಂದ ನಮ್ಮದೇ ಒಂದು ಬ್ರ್ಯಾಂಡಿಂಗಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಪ್ರಮೋಷನ್ ಆಗಿ, ಆ್ಯಸ್ ಎ ಫಾರ್ಮರ್ ಆಗಿ ನಾವು ಒಂದು ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿದಾಗ ತಾಲೂಕು ಮಟ್ಟದಲ್ಲಿ, ಬರೀ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಒಂದು ನ್ಯಾಷನಲ್ ಲೆವೆಲ್ ಫಾರ್ಮರ್ ಆಗಿ ಗುರುತಿಸ್ಕೊಂಡು ಇವಾಗ ನಮ್ಮದೇ ಒಂದು ಬ್ರಾಂಡಿಂಗ್ ಮಾಡ್ಕೊಂಡಿರೋದೆ, ನಮಗೂ ಒಂದು ಹೆಸರಿದೆ. ಒಳ್ಳೆ ಪ್ರಾಡಕ್ಟ್ಸ್ ಪ್ರಿಪ್ರೇಷನ್ ಮಾಡಿಕೊಂಡು ಮಾರ್ಕೆಟಿಂಗ್ ಮಾಡ್ತಾ ಇದೀವಿ. ನಮ್ಗೆ ಇದರಿಂದ ತುಂಬ ಅನುಕೂಲ ಆಗಿದೆ.
ಮೊದಲು ನಾವು ಹಳ್ಳಿಯಲ್ಲಿ ಈ ಪ್ರಾಜೆಕ್ಟ್ ಮಾಡಿದ್ದು. ನಾವು ಮೊದಲೆಲ್ಲ ಸ್ಮಾಲ್ ಸ್ಕೇಲಲ್ಲಿ ಹಳ್ಳಿಯಲ್ಲಿ ಎಲ್ಲ ಒಂದು 100-200 ಕೆಜಿ ಸ್ಟಾರ್ಟ್ ಮಾಡಿದ್ವು. ಇವಾಗ ತಿಂಗ್ಳಿಗೆ ಒಂದು 2 ಟನ್ವರೆಗೂ ಸಿರಿಧಾನ್ಯಗಳು ಸೆಲ್ ಮಾಡ್ತಾ ಇದ್ದೀವಿ. ಮತ್ತು ಅದರಲ್ಲೇ ಪಿಕಲ್ಲು ಪ್ರಿಪ್ರೇಷನ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಅದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ನಮ್ಮ ರಾಜ್ಯದಲ್ಲಿ ಇವಾಗ ಬೆಂಗಳೂರು ಲೋಕಲ್, ಬೆಂಗಳೂರು ಕಡೆ ಎಲ್ಲ ಕಡೆ ಸಪ್ಲೈ ಕಳಿಸ್ತಾ ಇದ್ದೀವಿ. ಮತ್ತು ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಸಪ್ಲೈ ಕೊಡ್ತಾ ಇದ್ದೀವಿ. ಮತ್ತು ದೇಶದಲ್ಲೂ ಕೂಡ ಬೇರೆ ರಾಜ್ಯಗಳು ಕೂಡ ಸಪ್ಲೈ ಕೊಡ್ತಾ ಇದ್ವಿ. ಯಾಕಂದರೆ ನಾವು ರಾಜ್ಯ ಮಟ್ಟದಲ್ಲಿ, ನ್ಯಾಷನಲ್ ಲೆವೆಲ್ಲಿ ಡೆಲ್ಲಿಯಲ್ಲಿ ಕೆಲವು ಈವೆಂಟ್ಸಲ್ಲೆಲ್ಲ ಭಾಗವಹಿಸ್ತಾ ಇದ್ದೀವಿ. ಅಲ್ಲೆಲ್ಲ ಪಬ್ಲಿಸಿಟಿ ಆಗಿದೆ. ನಮ್ಮದು ಒಂದು ಎಕ್ಸ್ಪೋರ್ಟ್, ನಾವು ಎಕ್ಸ್ಪೋರ್ಟ್ ಮಾಡದೇ ಇದ್ದರೂ ನಮ್ಮದೊಂದು ಪ್ರಾಡಕ್ಟ್ಸ್ ಚೆನ್ನಾಗಿರೋದ್ರಿಂದ ಬೇರೆ ದೇಶಗಳು ಕೂಡ ಪ್ರಮೋಟ್ ಮಾಡಿ ಹೋಗ್ತಾ ಇದೆ. ಯಾಕಂದರೆ ವೀಕ್ಲಿ ಒಂದು 2-3 ದೇಶಕ್ಕೆ ಕೆಲವು ಪ್ರಾಡಕ್ಟ್ಸ್ ಹೋಗ್ತಾ ಇದೆ. ಅದು ಸ್ಪೆಷಲಾಗಿ ಪಿಕ್ಕಲ್ಸ್ ಆಗಿರ್ಬೋದು, ಇನ್ಸ್ಟೆಂಟ್ ಮಿಲೆಟ್ಸ್ ಆಗಿರ್ಬೋದು ಹೋಗ್ತಾ ಇತ್ತು. ನಮ್ಮ ಹೆಣ್ಮಕ್ಳಿಗೆ ಮಾರ್ಕೆಟಿಂಗ್ಗೆ ಒಂದು ಸಮಸ್ಯೆ ಆಗ್ತಾ ಇತ್ತು. ಆದರೆ ನಾವು ಹಳ್ಳಿಯಲ್ಲೇ ಹೆಲ್ದಿಯಾಗಿರುವಂಥ ಪ್ರಾಡಕ್ಟ್ಸ್ ಮಾಡ್ತಾ ಇರೋದ್ರಿಂದ ಅಲ್ಲೇ ನೇರವಾಗಿ ಮಾರ್ಕೆಟಿಂಗ್ ಸಿಗ್ತಾ ಇದೆ. ಅಲ್ಲೇ ಪ್ರೊಡಕ್ಷನ್ ಮಾಡಿ ನಾವು ಮೊದಲು ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗಿತ್ತು. ಒಂದು 100ರಿಂದ 200 ಕೆಜಿ ಮಾಡ್ತಾ ಇದ್ದರು. ಈಗ ತಿಂಗಳಿಗೆ ಟನ್ ಗಟ್ಟಲೆ ಸೇಲ್ ಮಾಡ್ತಾ ಇದ್ವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಥರ ಈವೆಂಟ್ಸು ನಮ್ಗೆ ಒಂದು ಕೈ ಹಿಡೋದಕ್ಕೆ ಒಂದು ಮಾರ್ಕೆಟಿಂಗ್ ತುಂಬ ಹೆಲ್ಪ್ ಆಗಿದೆ. ಅದರಿಂದ ನಾವು ಇಲ್ಲಿ ಬರೀ ಪಬ್ಲಿಸಿಟಿ ಮಾಡ್ಕೊಂಡಾಗ ನೇರವಾಗಿ ನಮ್ಮಲ್ಲೇ ಬರ್ತಾರೆ. ಬಲ್ಕಲ್ಲೂ ಸೇಲ್ ಮಾಡ್ತಾ ಇದ್ದೀನಿ. ಮತ್ತು ಅದು ಸ್ಮಾಲ್ ಸ್ಕೇಲಲ್ಲಿ ಲೋಕಲ್ಲು ಹೆಚ್ಚಾಗಿ ಹೋಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಾಗಿ ಸೇಲ್ ಮಾಡಿ ಅಲ್ಲೇ ಒಂದು ನಾವು 5ರಿಂದ 10 ಜನ ಕೆಲಸ ಕೊಟ್ಟು ಇದನ್ನೆಲ್ಲ ಪ್ರೊಡಕ್ಷನ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವಾಗ ಒಂದು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ. ಒಂದಷ್ಟು 5-6 ಜನ ಕೆಲಸ ಮಾಡಿಕೊಂಡು ನಾವು ಅದರಲ್ಲಿ ಜೀವನ ಮಾಡಿಕೊಂಡು, ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಪ್ರಾಜೆಕ್ಟಲ್ಲಿ ಅಗ್ರಿ ಸ್ಟೂಡೆಂಟ್ಸ್ ಟ್ರೈನಿಂಗ್ ಕೊಡ್ತೀವಿ. ಆ ಇಂಟರ್ನ್ಶಿಪ್ ಬರ್ತಾರೆ, ಮತ್ತು SHG women's ಬಂದು ಟ್ರೈನಿಂಗ್ ಕಲ್ತ್ಕೊಂಡು ಹೋಗ್ತಾರೆ. ನಮ್ಮ ಪ್ರಾಜೆಕ್ಟ್ ವಿಸಿಟ್ ಮಾಡ್ತಾ ಇರ್ತಾರೆ. ದೇಸಿಯವರಾಗಿರ್ಬೋದು, ಬೇರೆ ಜಿಲ್ಲೆಯ ಫಾರ್ಮರ್ಸ್ ಎಲ್ಲ ವಿಸಿಟ್ ಮಾಡಿ ಇದ್ರ ಬಗ್ಗೆ ಅವೇರ್ನೆಸ್ ತಿಳ್ಕೊಂಡು ಅಲ್ಲೇ ಮಾರ್ಕೆಟಿಂಗು ಆಗುತ್ತೆ. ನಾವು ಈ ಫುಡ್ ಕೂಡ ಅದನ್ನೇ ಕೊಡ್ತೀವಿ. ಈ ನಮ್ಮ ಪ್ರಾಡಕ್ಟ್ಸ್ ಕೂಡ ಅಲ್ಲೇ ಬಂದು ತೊಗೊಂಡೋಗ್ತಾರೆ. ಇದು ನಮಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಹಳ್ಳಿಯಲ್ಲಿ ಮಾಡಿದ್ರು ಕೂಡ ಈ ಸಿರಿಧಾನ್ಯಗಳ ಕಾನ್ಸೆಪ್ಟಲ್ಲಿ ಒಳ್ಳೆ ಹೆಲ್ದಿಯಾಗಿ ನಾವು ಫುಡ್ ಕೊಡ್ತಾ ಇರೋದ್ರಿಂದ ಮಾರ್ಕೆಟಿಂಗು ಚೆನ್ನಾಗಿದೆ, ಪ್ರೊಡಕ್ಷನ್ನು ಚೆನ್ನಾಗಿ ನಡೀತಾ ಇದೆ. ಈಗ ಸದ್ಯಕ್ಕೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆ ಸಿಗ್ತಾ ಇದೆ ಪ್ರಾಡಕ್ಟ್ಸ್. ತಾಲೂಕಲ್ಲಿ ಎಲ್ಲ ಕಡೆ ಸಪ್ಲೈ ಕೊಡ್ತಾ ಇದೀವಿ ಕೆಲವು ಔಟ್ಲೆಟ್ಸ್ಗೆಲ್ಲ. ಆದರೆ ಬೆಂಗಳೂರು ಕೆಲವೊಂದು ಔಟ್ಲೆಟ್ಸ್ ಕೊಡ್ತಾ ಇದ್ದೀನಿ. ಬೇಕಾದರೆ ನಾವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಾವು ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ ನಮ್ಮ ಕಾಂಟ್ಯಾಕ್ಟ್ ನೇರವಾಗಿ ಪೋಸ್ಟಲ್ಲಿ, ಕೊರಿಯರಲ್ಲಿ ನಾವು ಕಳಿಸ್ಕೊಡ್ತಾ ಇದ್ವಿ. ಮತ್ತು ಇದೇನ ಪ್ರಾಡಕ್ಟ್ಸ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಮ್ಮ ನಂಬರ್ 8861822142, 9740431540. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಬಲ್ಕಲ್ಲೂ ಸಪ್ಲೈ ಕೊಡ್ತೀವಿ ನಾವು. ಮತ್ತೆ ನೇರವಾಗಿ ನಿಮಗೆ ನಿಯರ್ ಇದ್ದಾಗ ನಾವೇ ನೇರವಾಗಿ ಸಪ್ಲೈ ಕೊಡ್ತೀವಿ. ಮತ್ತು ಪೋಸ್ಟಲ್ಲಿ, ಕೊರಿಯರ್ ಮೂಲಕ ನಮಗೆಲ್ಲ ಕಡೆನೂ ಇದನ್ನು ನಾವು ಸಪ್ಲೈ ಕೊಡ್ತಾ ಇದ್ರಿ. ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಬಲ್ಕಲ್ಲಿ ಕೂಡ ಕೊಡೋಕೆ ನಾವು ರೆಡಿ ಇದ್ದೀವಿ.